ಹಾಯ್ ಟಾಮ್. ಬಾಗ್ಲೆಲ್ಲ ಎಷ್ಟು ಎಲ್ಲ ಒಂದು ಚೋಟುಗ್ನೋ ಈ ತಿಟ್ಟೆ ನನ್ನ ಮಗನೇ ಮಾಡೋದೆಲ್ಲ. ಬಾಗ್ಲಲ್ಲಿ ಕಸ ಕಡ್ಡಿ ಎಲ್ಲ ತ ಎಳ್ಕೊಬಂದು ಹಾಕೋದು.
ಮಾಡ್ತೀವಿ ಒಂದ್ಸತಿರೋ.
ಏನು ಮಾಡುತ್ತಿ ಚೋಟು? ಮರ್ಯಾದೆಯಿಂದ ಬಾಗಿಲು ಕುಡಿಸ್ಬಿಡು, ಗಲೀಜು ಮಾಡಿರೋದಲ್ಲ. ಏನು ಹಣ್ಣು? ಓ ಎರಡು ದಿನ ಹುಷಾರಿಲ್ಲ ಅಂದಿದ್ಕೆ ಹೆಂಡ್ತಿಗೆ ಹಣ್ಣು ಕೊಡೋಷ್ಟೆಲ್ಲ ಬಂದ್ಬಿಟ್ಟಿದ್ಯಾ? ಲವ್ ಇದೆ ಅಂತ ಆಯ್ತು.
ನಾಲ್ಕು ತಿಂಡಿ.
ನಾಳೆಗೆ ತಿಂಡಿನಾ?
ಹ್ಞೂ.
ಓ ಇದಾ ಮ್ಯಾಟ್ರು, ಈಗ ಗೊತ್ತಾಯ್ತು ಫ್ರೆಂಡ್ಸ್ ಮ್ಯಾಟ್ರ್ ಏನಂತ ಹೇಳ್ತೀನಿ ಈಗ. ಸಾಮಾನ್ಯವಾಗಿ ಶಿವ ತಿಂಡಿ ತಂದು ಕೊಡಲ್ಲ ಫ್ರೆಂಡ್ಸ್, ಕಾಲ್ಗೆ ಕೈಗೆ ಬಿದ್ದರೆ ಮಾತ್ರ ತಂದು ಕೊಡೋದು. ಇವತ್ತು ನನ್ನ ಬಿಟ್ಬಿಟ್ಟು ಊರಿಗೆ ಹೋಗ್ತೈತೆ ಫ್ರೆಂಡ್ಸ್. ಬರ್ತೀನಿ ಅಂತ ಬೆಳಗ್ಗೆಯಿಂದ ಹತ್ಕೊಂಡು ಮಲಗಿದ್ರು ಕರ್ಕೊಂಡು ಹೋಗ್ತಾ ಇಲ್ಲ. ಅದಕ್ಕೆ ಹಣ್ಣು ತಂದ್ಕೊಂಡೈತೆ, ತಿನ್ಕೊಟ್ ಹಣ್ಣು ತಿನ್ಕೊಂಡಿರ್ಬೇಕಂತೆ. ಇಲ್ಲಾಂದ್ರೆ ಡ್ರಮ್ ರೆಡಿ ಮಾಡೈತೆ. ಹಣ್ಣು ತಿಂತೀಯ ಡ್ರಮ್ಗೆ ಹೋಗ್ತೀಯ, ಹಣ್ಣು ತಿಂತೀಯ ಡ್ರಮ್ಗೆ ಹೋಗ್ತೀಯ ಅಂತ.
ನಿನ್ ಉಳ್ಗಾಲ ಇಲ್ಲ, ಓಡೋ ಬಿಡೋ ಓಡೋ ಬಿಡೋ.
ಡ್ರಮ್ಗೆ ಹೋಗೋಷ್ಟು ಧೈರ್ಯ ಇಲ್ಲ, ಇನ್ನೂ ಬದುಕಕ್ಕೆ ಆಸೆ ಐತೆ. ಅದಕ್ಕೆ ಹಣ್ಣನ್ನ ಸೆಲೆಕ್ಟ್ ಮಾಡ್ಕೋತೀವಿ ಫ್ರೆಂಡ್. ಇವರು ಊರೇನು ತಾಜ್ ಮಹಲ್ ಆಗ್ರಾನ ನೋಡೋಕ್ಕೆ ಹೋಗಿ ಹೋಗಿ ಬೇಡ ಅಂದ ಕಡೆ ಬಲವಂತವಾಗಿ ಹೋಗ್ಬಾರ್ದು ಫ್ರೆಂಡ್ಸ್. ನಮ್ಗೆ ಮರ್ಯಾದೆ ಇಲ್ದಿರೋ ಕಡೆ ನಾವು ಹೋಗ್ಬಾರ್ದು. ಚಿಕನ್ ತಿನ್ಕೊಂಡು ಆರಾಮಾಗಿರ್ಬೇಕು. ಚಿಕನ್ ಮುಂದೆ ಮನ ಮರ್ಯಾದೆಲ್ಲ ಸೈಡ್ಗಿಡಬೇಕು, ಇಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಭಾನುವಾರ ಮಧ್ಯಾಹ್ನದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ಮಲಗಿದ್ದೆ, ಹೀಗಿದ್ದೆ. ಬೆಳಗ್ಗೆ ಟಿಫನ್ಗೆ ಫ್ರೆಂಡ್ಸ್ ನಾನು ಒಬ್ಬಟ್ಟು ಸಾರು ಮಾಡಿದ್ದಲ್ಲ, ಎಷ್ಟು ಟೇಸ್ಟ್ ಇತ್ತಂದ್ರೆ ಇವತ್ತು ಬೆಳಗ್ಗೆ ತಿನ್ನೋಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದಕ್ಕೆ ಅನ್ನ ಮಾಡ್ಕೊಂಡು ತಿಂದ್ವಿ. ಈಗ ಚಿಕನ್ ಮಾಡಬೇಕು ಫ್ರೆಂಡ್ಸ್, ಶಿವನ್ ಊರಿಗೆ ಕಳಿಸ್ಕೊಡ್ಬೇಕು. ಗಾಡಿದು ಏನು ಏನೇನೋ ಡಾಕ್ಯುಮೆಂಟ್ ಎಲ್ಲ ಇರ್ತಿತ್ತಲ್ಲ ಫ್ರೆಂಡ್ಸ್, ಗಾಡಿ ತಗೊಂಡು ಏಳು ವರ್ಷ ಆಯಿತು. ಎರಡು ವರ್ಷ ಇ ಎಮ್ ಐಲಿ ಎತ್ಕೊಂಡಿದ್ದು, ಎರಡು ವರ್ಷ ಕಟ್ಟಿದ್ವಿ. ಇನ್ನು ಐದು ವರ್ಷ ಡಾಕ್ಯುಮೆಂಟೇ ಇಸ್ಕೊಂಡಿಲ್ಲ. ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ವಿ ಹಿಂದೆನೆ. ಗಾಡಿ ಮೇಲೇ ಮೂರು ಸಲ ದುಡ್ಡು ಎತ್ಕೊಂಡಿದ್ದೀವಿ ಫ್ರೆಂಡ್ಸ್. ನಮಗೆ ಫಸ್ಟು ದುಡ್ಡಿನ ಸಹ ಸಹಾಯ ಮಾಡಿದ್ದೆ, ನಮ್ಗೆ ಯಾರ ಹತ್ರನೂ ಸಾಲ ತಗೊಂಡಿಲ್ಲ, ದುಡ್ಡಿನ ಸಹಾಯ ಮಾಡಿದ್ದೆ ಶಿವ ಗಾಡಿ ಫ್ರೆಂಡ್ಸ್. ಗಾಡಿ ಮತ್ತು ನಮ್ಮ ಒಡವೆಗಳು, ಗಾ ಬೈಕು, ಈ ಗೋಲ್ಡ್ಗಳು ಇದ್ದು ಬಿಟ್ಟರೆ ಫ್ರೆಂಡ್ಸ್ ಲೈಫಲ್ಲಿ ನಾವು ಏನಾರು ಸಾಧನೆ ಮಾಡ್ಬೋದು. ಅದಕ್ಕೆ ನಾವೇ ಸಾಕ್ಷಿ. ಮನೆ ಕಟ್ಟೋದಕ್ಕೆ ಬೈಕು ಮತ್ತು ಒಡವೆಗಳು ಸಹ ಸಪೋರ್ಟ್ ಮಾಡಿದ್ವು ಫ್ರೆಂಡ್ಸ್. ಹಂಗಾಗಿ ಅದೆಲ್ಲ ಕ್ಲಿಯರ್ ಆಯಿತು. ಇವಾಗ ಸಾಲ ಗೀಲ ಏನಿತ್ತು ಬೈಕ್ ಮೇಲೆ ಎತ್ಕೊಂಡಿದ್ದೆಲ್ಲ, ಅದೇನೇನೈತಲ್ಲ ಇಸ್ಕೊಬರ್ಬೇಕಂದ್ರೆ ರಾಮನಗರಕ್ಕೆ ಹೋಗ್ಬೇಕಂತೆ. ಅದಕ್ಕೆ ಇವತ್ತೇ ಹೋಗಿ ನಾಳೆ ರಾಮನಗರಕ್ಕೆ ಹೋಗಿ ಅಲ್ಲಿ ಇಸ್ಕೊಂಡು ಹಿಂಗೆ ಬರ್ತಿತ್ತಂತೆ ಫ್ರೆಂಡ್ಸ್. ನಾನು ಬರ್ತೀನಿ ರಾಮನಗರ ನೋಡಬೇಕು ಅಂತಂದೆ. ಬಾಯಿ ಮುಚ್ಕೊಂಡು ಬಿದ್ದಿರೋ ಅಂತ. ಬಾಯಿ ಮುಚ್ಕೊಂಡಿರ್ಬೇಕಾದ್ರೆ ಲಂಚ ಕೇಳಿದೆ, ಹಣ್ಣು ಮತ್ತು ಚಿಕನ್ ತಂದ್ಕೊಟ್ಟಿದ್ದೆ.
ನೀನ್ ಹಣೆ ಬರಹ ಯಾರೇನ್ ಮಾಡಕ್ಕಾಗತ್ತೆ?
ನಿನ್ಗೆ ಹೆಂಗಾರ ಮನ್ಸು ಬತ್ತೈತಪ್ಪಿ ಬಿಟ್ಬಿಟ್ಟು ಹೋಗಕ್ಕೆ ನನ್ನ?
ಏನು?
ಮಾತೇ ಬರ್ತಾ ಇಲ್ಲ, ಬಿಟ್ಬಿಟ್ಟು ಹೋಗ್ತಿದ್ದೆ ಅಂದ್ರೆ ಮಾತೇ ಬರ್ತಾ ಇಲ್ಲ. ಅರ್ಥ ಆಯ್ತು, ನಿನ್ನ ಮೌನದಲ್ಲಿ ಎಲ್ಲ ಅರ್ಥ ಆಯ್ತು ಬಿಡು.
ಹೊಟ್ಟೆ ನೋವು ಅಂತೀಯಲ್ಲ.
ಹೊಟ್ಟೆ ನೋವು ಬಂದರೂ ಕರ್ಕೊಂಡು ಹೋಗ್ಬೇಕು, ಹಾಸ್ಪಿಟ್ಲಿಗೆ ತೋರಿಸಿ ಆದ್ರೂ ಕರ್ಕೊಂಡು ಹೋಗ್ಬೇಕು. ಕಳ್ಳನ್ಗೊಂದು ಪಿಳ್ಳೆ ಸಾಕ್ಷಿ ಅಂತ ಹೊಟ್ಟೆ ನೋವು ಬತ್ತೈತಿ ನಿನ್ಗೆ ಬರಬೇಡ ಅಂದ್ಬಿಟ್ರೆ
ಹ್ಞೂ, ತಡಿಲಕ್ಕ ಬರ್ಲಿ.
ನೀನ್ ತಡಿಯಲ್ಲ,
ಹಂಗೂ ಅಂತಾಳೆ, ಹಿಂಗೂ ಅಂತಾಳೆ.
ನನ್ನ ಕೈಲಿ ಗೆಲ್ಲಿಸ್ಕೊಬಿಡು.
ಓಕೆ ಫ್ರೆಂಡ್ಸ್, ಪನ್ನೀರ್ ತುಂಬ ತಿಂದಿಂದ ಕೇಳಿದೆ ಫ್ರೆಂಡ್ಸ್, ಫೈನಲಿ ತಂದ್ಕೊಡ್ತು. ಅವತ್ತು ನಾನು ಪಾಲಕ್ ಪನ್ನೀರ್ ಮಾಡಿದ್ನಲ್ಲ ಫ್ರೆಂಡ್ಸ್, ಸಕ್ಕತ್ತಾಗಿತ್ತು. ಇವತ್ತು ಪನ್ನೀರ್, ಇವತ್ತಲ್ಲ ಫ್ರೆಂಡ್ಸ್, ನಾಳೆ ಪನ್ನೀರ್ ಬಟರ್ ಮಸಾಲ ಬರೀತಿ ಮಾಡ್ತೀನಿ ಫ್ರೆಂಡ್ಸ್. ಅದಕ್ಕೆ ಪನ್ನೀರ್ ಇದೆಲ್ಲ ಹೆಲ್ತ್ಗೆ ಒಳ್ಳೇದು.
ವಾವ್.
ಹಾಂ, ಕಡಲೆ ಬೀಜ ಚಿತ್ರಾನ್ನ ಪುಳಿಯೋಗರೆ ಅಂತ ತರೋದು, ಆದರೆ ಇದೆಲ್ಲ ನನ್ನ ಗಂಡನ ಹೊಟ್ಟೆಗೆ ಹೋಗೋದು. ಇದು ದೇವ್ರ ಸಾಮಾನು ತೊಳೆಯಕ್ಕೆ ನಾರಿರಲಿಲ್ಲ ಫ್ರೆಂಡ್ಸ್ ಇದು. ಮತ್ತು ಇದು ಸಿಲ್ವರ್ ನಾರ್ ಫ್ರೆಂಡ್ಸ್. ಪಾತ್ರೆಗಳು ತಳದಲ್ಲಿ ಜಾಸ್ತಿ ಸೀಸ್ತಾ ಇದ್ದೀನಿ ಇತ್ತೀಚೆಗೆ, ಅಡುಗೆ ಮನೆ ಕಡೆ ಅಡುಗೆ ಮಾಡೋ ಕಡೆ ಮೈ ಮೇಲೆ ಪ್ರಜ್ಞೆ ಇಲ್ದಿರಾ, ಅದಕ್ಕೆ ಸಿಲ್ವರ್ ನಾರ್ ಮಸಿ ಒಳಗಡೆ ಎಲ್ಲ ತೊಳೆಯೋಕ್ಕೆ. ಗರಂ ಮಸಾಲ, ಬೆಳ್ಳುಳ್ಳಿ, ಎಣ್ಣೆ, ಸೋಪು ಅದು ಇದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಮತ್ತೆ ಹಣ್ಣುಗಳು ತಂದು ಕೊಟ್ಟೈತೆ. ನಂಗೆ ಹುಷಾರಾಗಿಲ್ಲ ಫ್ರೆಂಡ್ಸ್, ಆಟೋಮೆಟಿಕ್ಕಾಗಿ ಏನೋ ಆಗ್ಬಿಟ್ಟೈತೆ. ನನ್ನ ಗಂಡ ಅದ್ರ ಕಡೆ ತಲೆ ಕೆಡ್ಸ್ಕೊತಿಲ್ಲ, ಪಾನಿಪುರಿ ತಿಂದು ಸರೋಗ್ತೈತೆ, ಹಣ್ಣುಗಳು ತಿಂದು ಸರೋಗ್ತೈತೆ, ಹಂಗೆ ಹಿಂಗೆ ಅಂತ. ನೋಡಿ ಫ್ರೆಂಡ್ಸ್, ನೀವೇ ನೋಡಿ, ಕಾಳು, ತರಕಾರಿ, ಸೊಪ್ಪು, ಚಿಕನು, ಫಿಶು, ಎಷ್ಟು ಹೆಲ್ತಿ ಫುಡ್ಗಳೇ ತಿನ್ನೋದು ನಾನು. ಅನ್ಹೆಲ್ತಿ ಯಾವಾಗಲೂ ಒಂದೊಂದ್ಸಲ. ಆದರೂ ನನಗೆ ಈ ಥರ ಪರಿಸ್ಥಿತಿ ಬಂದೈತೆ ಫ್ರೆಂಡ್ಸ್. It's okay, ಕಷ್ಟ ನಮಗಲ್ದೆ ಮಾರಕ್ಕೆ ಬರಲ್ಲ. ಓಕೆ ಫ್ರೆಂಡ್ಸ್, ಈ ಫ್ರಿಜ್ಜು ಹಣ್ಣನ್ನೆಲ್ಲ ಫ್ರಿಜ್ಜಿಗೆ ಇಟ್ಬಿಟ್ಟು, ಸರಿ ಪನ್ನೀರು ಮತ್ತು ಹಣ್ಣನ್ನೆಲ್ಲ ಫ್ರಿಜ್ಜಿಗೆ ಇಡಬೇಕು, ಇನ್ನೆಲ್ಲ ಹೊರಗಡೆ ಇದ್ರೂ ನಡೀತಿದೆ. ಅಪ್ಪಿ ನಾಳೆ ನೀನು ಬರೋಷ್ಟು ನಾನು ನಿಮಗೆ ಸ್ಪೆಷಲ್ ರೆಸಿಪಿ ಮಾಡಿರ್ತೀನಿ.
ಹ್ಞೂ.
ಈಗ ನಾವು ಚಿಕನ್ ಕಡೆ ಹೋಗುವ ಫ್ರೆಂಡ್ಸ್. ಇವಾಗ ಶಿವ ನೀರು ಕಾಯಿಸ್ಕೊಳ್ತಿದ್ದೆ. ಶಿವ ಫ್ರೆಶ್ ಆಗಿ ರೆಡಿ ಆಗೋಷ್ಟರಲ್ಲಿ ನಾನ್ ವೆಜ್ ಮಾಡಿ ಆ ತಿನ್ನಿಸಿ ಕಳಿಸ್ಬೇಕು ಫ್ರೆಂಡ್ಸ್ ಊರಿಗೆ. ಅದಕ್ಕೆ ಪ್ಲ್ಯಾನು. ಚಿಕನ್ನ ಇವತ್ತು ಶಿವಾಗ ಇಷ್ಟ ಆದಂಗೆ ಮಸಾಲೆ ರುಬ್ಬಿ ಮಾಡ್ತಾರೆ, ಸಾರು ಥರ ಅದು ಮಾಡಲ್ಲ ಫ್ರೆಂಡ್ಸ್. ಗಟ್ಟಿ ಕೋಳಿನೇ ಸ್ವಲ್ಪ ಫ್ರೈ ಥರ ಗೊಜ್ಜು ಥರ ಚಿಕನ್ನು ಬರ್ತೈತೆ ಫ್ರೆಂಡ್ಸ್, ಸೂಪರ್ ಟೇಸ್ಟ್ ಇರ್ತೈತೆ ಅದು. ಅದು ನಂಗೆ ಸಖತ್ ಇಷ್ಟ. ಶಿವಾಗ ಅದು ಇಷ್ಟ ಆಗಲ್ಲ ಅಂದ್ಬಿಟ್ಟು ಮಾಡ್ತಾ ಇರ್ಲಿಲ್ಲ. ಶಿವ ಒನ್ ಟೈಮ್ ತಿನ್ಬಿಟ್ಟು ಅವ್ರ ಹೋಗಿ ಅವ್ರ ಮನೇಲಿ ಟೇಸ್ಟಾಗಿ ಏನು ಬೇಕೋ ಅದು ಮಾಡಿರ್ತಾರೆ, ಅದು ತಿಂತಿದ್ದೆ. ಅದಕ್ಕೆ ಇವತ್ತು ನನ್ನ ಫೇವ್ರೆಟ್ ಚಿಕನ್ ರೆಸಿಪಿ ಮಾಡ್ಕೋತೀನಿ ಫ್ರೆಂಡ್ಸ್. ಮಸಾಲೆ ರುಬ್ದಿರ ಮಾಡೋದು ನೆಕ್ಸ್ಟ್ ಲೆವೆಲ್ ಇರ್ತೈತೆ. ಇದು ಗಟ್ಟಿ ಕೋಳಿ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಹೊತ್ತು ಬೇಗ ಬೇಯಿಸ್ಕೋಬೇಕು, ಆಮೇಲೆ ಬೇರೆ ಥರ ಮಾಡ್ಕೋಬೇಕು. ಮೆತ್ತ ಕೋಳಿ ಆಗಿದ್ರೆ ಡೈರೆಕ್ಟ್ ನಾವು ಈರುಳ್ಳಿ ಬೆಳ್ಳುಳ್ಳಿ ಅದು ಒಗ್ಗರಣೆ ಮಾಡ್ಕೊಂಡು ಹಂಗಂಗೆ ಮಾಡ್ಕೋಬೋದಾಯಿತು. ಈಗ ಐಟಮ್ಸ್ ಏನೇನೆಲ್ಲ ಬೇಕು ಚಿಕನ್ ಫ್ರೈ ರೆಸಿಪಿಗೆ, ಗೊಜ್ಜು ಫ್ರೈ ಎರಡು ಫ್ರೆಂಡ್ಸ್ ಮುದ್ದೆಗೆ ಬೇಕು, ಅದಕ್ಕೆ ಸ್ವಲ್ಪ ಗೊಜ್ಜು ಥರ ಮಾಡ್ಕೊಳ್ಳೋದು. ಹೆಂಗೆ ಮಾಡ್ಕೊಳ್ಳೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಶಿವನೇ ಶಂಭುಲಿಂಗ. ಚಿಕನು ಉಪ್ಪು ಹಾಕಿದ್ದೀನಿ ಫ್ರೆಂಡ್ಸ್, ಅರಿಶಿನ ಹಾಕ್ಬೇಕು. ಅಪ್ಪಿ ದಪ್ಪ ದಪ್ಪ ಪೀಸ್ ಹಾಕವ್ರೆ ಯಾಕವಣ್ಣ? ಇದು ಗಟ್ಟಿ ಗಟ್ಟಿ ಚಿಕನ್ನು ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡಿಸ್ಬೇಕು, ಆಗ ಬೇಗ ಬೇಯ್ತೈತೆ. ಇದನ್ನು ಚೆನ್ನಾಗಿ ಬೇಯಲಿ ಬಿಡುವ. ಯಾವಾಗಲೂ ಸಾಂಬಾರು ತಿಂದು ತಿಂದು ಏನು ಫ್ರೆಂಡ್ಸ್ ಬೋರು, ಮಸಾಲೆ, ತೆಂಗಿನಕಾಯಿ ಅದು ಇದು. ಅದಕ್ಕೆ ಪ್ಲೈನಾಗಿ ಗೊಜ್ಜು ಥರ ಮಾಡ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ ಇರ್ತೈತೆ. ನನಗೆ ಫ್ರೈ ಐಟಮ್ಸ್ ಜಾಸ್ತಿ ಇಷ್ಟ ಫ್ರೆಂಡ್ಸ್ ಚಿಕನ್ನಲ್ಲಿ. ಶಿವನೇ ಇಷ್ಟಪಡಲ್ಲ, ಸಾಂಬಾರು ಮಾಡು, ಗೊಜ್ಜು ಬೇಡ, ಫ್ರೈ ಬೇಡ ಅಂತ ನನ್ನ ಆಸೆಗಳನ್ನೆಲ್ಲ ಹಾಳು ಮಾಡ್ಬಿಡ್ತು.
ಹಿಂಗೆ ಅಲ್ಲ ಫ್ರೆಂಡ್ಸ್, ನಾವು ಗಂಡನ್ಗೇನು ಇಷ್ಟ, ಮಕ್ಳಿಗೇನು ಇಷ್ಟ, ಅತ್ತೆ ಮಾವನ್ಗೇನು ಇಷ್ಟ ಇದೇ ಮಾಡ್ತಾ ಇರ್ತೀವಿ. ನಮ್ಗೆ ಇಷ್ಟಪಟ್ಟಿದ್ದು ನಾವು ಮಾಡ್ಕೊಂಡು ತಿನ್ನೋದು ಯಾವಾಗ? ಒಂದು ಸ್ವಲ್ಪ ವರ್ಷ ಆದ್ಮೇಲೆ ನಾವೇನು ಇಷ್ಟ, ನಮ್ಮ ಫೇವ್ರೆಟ್ ಅಡುಗೆ ಏನು ಅನ್ನೋದೇ ಮರ್ತೋಗಿರ್ತೈತೆ ನಮಗೆ. ಅದಕ್ಕೆ ಆಗಾಗ ನಮ್ಗೆ ಇಷ್ಟ ಬಂದಿದ್ದು ಮಾಡ್ಕೊಂಡು ತಿನ್ನುವ. ಇವತ್ತು ಜ್ಞಾ ಜ್ಞಾನೋದಯ ಆಯಿತು. ಭಾನುವಾರ ಭಾನುವಾರ ಶಿವ ಊರಿಗೆ ಹೋಗೋ ಟೈಮಲ್ಲಿ ಜ್ಞಾನೋದಯ ಆಗ್ತೈತೆ, ನನಗೆ ಇಷ್ಟ ಬಂದಿದ್ದು ಮಾಡ್ಕೊಂಡು ತಿನ್ನೋಣ ಅಂತ. ಡೈಲಿ ಮಾಡ್ಕೊಂಡು ತಿನ್ನೋದು ನನಗೆ ಇಷ್ಟನೇ ಫ್ರೆಂಡ್ಸ್. ಕೆಲವೊಂದು ನನಗೆ ಫೇವ್ರೆಟ್ ಇರ್ತೈತೆ, ಅದು ಶಿವ ಇಷ್ಟಪಟ್ಟು ತಿನ್ನಲ್ಲ, ಅದು ಅಂತವನ ಹಿಂಗೆ ಶಿವ ಊರಿಗೆ ಹೋಗೋ ದಿನ ಮಾಡ್ಕೊಂಡು ತಿಂತೀನಿ. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ಪೂರಿಗೆ, ದೋಸೆಗೆ ಇದು ರೆಸಿಪಿ ಮಾಡ್ತೀವಲ್ಲ ಫ್ರೆಂಡ್ಸ್ ನಾವು. ಗೀ ರೈಸು, ಆ ರೈಸು, ಈ ರೈಸು, ಆ ರೈಸ್ಗೆಲ್ಲ ಮ್ಯಾಚ್ ಆಗ್ತೈತೆ ಈಗ ನಾನು ಮಾಡ್ತಿರೋ recipe. All in one recipe ಇದು. ಮಾಡೋಕ್ಕೆ ಮುಂಚೆನೇ ಇಷ್ಟೊಂದು ಬಿಲ್ಡಪ್ಪು, ಹೆಂಗೆ ಬರ್ತದೋ ಏನೋ. ಈ ಥರ ಬಾಣ್ಲಿಲೆ ಬೇಯಿಸ್ಕೋಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಚಿಕ್ಕದು ಕುಕ್ಕರ್ಗೆ ಹಾಕ್ಬಿಟ್ಟು ವಿಸಿಲ್ ಬರ್ಸ್ಕೊಂಡ್ರು ಆಯ್ತು, ಎರಡು ವಿಸಿಲು ಪರವಾಗಿಲ್ಲ. ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಡೋವರೆಗೂ ಬೇಯ್ತಾ ಇರ್ತೈತೆ ನಿಧಾನಕ್ಕೇನೆ. ಕುಕ್ಕರ್ ತೊಳೆಯಕ್ಕೆ ಮೈ ಭಾರ, ತೊಳೆದಿಲ್ಲ ನಾನಿನ್ನು ಪಾತ್ರೆಗಳು. ಭಾನುವಾರ ರೆಸ್ಟೇ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಎಲ್ಲ ಕೆಲಸ ನಿಧಾನಕ್ಕೆ ಮಾಡ್ಕೊಳ್ತೀನಿ. ಟಿಫನ್ ಮಾತ್ರ ಬೇಗ ಮುಗಿಸ್ಕೊಬಿಡ್ತೀವಿ, ಇನ್ನು ಪಾತ್ರೆ ತೊಳೆಯೋದು ಬೇರೆ ಬೇರೆ ಕೆಲಸ ಎಲ್ಲ ನಿಧಾನನೇ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಎರಡು ಮಿಕ್ಸ್ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಕೊತ್ತಂಬರಿ ಪುದೀನ ಮಿಕ್ಸ್ ಆಗ್ಬಿಟ್ಟೈತೆ. ಟೊಮೊಟೊ, ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಚಿಕನ್ ಆಲ್ಮೋಸ್ಟ್ ಒಂದು ಅರ್ಧದಷ್ಟು ಬೆಂದೈತೆ. ಈಗ ಇದನ್ನ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಂಡಿರೋ ಚಿಕನ್ನ ಸೈಡ್ಗೆ ಇಟ್ಕೋಬೇಕು. ಆಮೇಲೆ ಇನ್ನೊಂದು ಬೇರೆ ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಒಂದು ಎರಡು ಸ್ಪೂನ್ ಅಷ್ಟು ಹಾಕೊಂಡು ಹಸಿಮೆಣಸಿನ್ಕಾಯಿ ಹಾಕೋಬೇಕು. ಫಸ್ಟು ಅದು ಚಿಟಾಪಟ ಸಿಡಿದ್ಮೇಲೆ ಈರುಳ್ಳಿ ಹಾಕೋಬೇಕು. ಅರ್ಧ ಕೆ ಜಿ ಚಿಕನ್ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಒಂದೇ ಈರುಳ್ಳಿ ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು ಹಂಗೆ ಕಡಿಮೆ ಕಡಿಮೆ ಹಾಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಆಗಿದ ತಕ್ಷಣನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು ಫ್ರೆಂಡ್ಸ್. ಇದನ್ನು ಹಾಕೊಂಡ್ಮೇಲೆ ಘಮ ಘಮ ಸ್ಟಾರ್ಟ್ ಆಗ್ತೈತೆ. ಆವಾಗಲೇ ನಾನ್ ವೆಜ್ ಮಾಡ್ತಿದ್ದೀವಿ ಅಂತ ಪಕ್ಕದ ಮನೆ, ಅದ್ರ ಎದುರುಗಡೆ ಹಿಂದೆಗಡೆ ಮನೆ ಎಲ್ಲ ಗೊತ್ತಾಗೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದಾನೆ. ಇದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಟೊಮೊಟೊ ಹಾಕೋಬೇಕು. ಹುಳಿ ಟೊಮೊಟೊ ಆಗಿರೋದ್ರಿಂದ ಚಿಕ್ಕ ಚಿಕ್ಕದು ಎರಡು ಹಾಕೊಂಡಿದ್ದೀನಿ ಫ್ರೆಂಡ್ಸ್. ನಾಟಿದಾದ್ರೂ ದೊಡ್ಡದೊಂದು ಹಾಕೊಂಡ್ರೆ ಸಾಕು. ಈರುಳ್ಳಿ ಟೊಮೊಟೊ ಎಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿತ್ತೋ ಈ ಫ್ರೈ ತಿನ್ನೋಕ್ಕೆ ಅಷ್ಟು ರುಚಿಯಾಗಿರ್ತೈತೆ. ಹಸಿ ವಾಸನೆ ಇರಬಾರ್ದು ಏನೂ. ಆಮೇಲೆ ಎಲ್ಲ ಸಾಫ್ಟಾಗಿ ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿರೋ ಚಿಕನ್ ಹಾಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಭಾಗದಷ್ಟು ಬೆಂದಿತ್ತು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ ಎಲ್ಲ ಹಿಡಿಬೇಕು ಚಿಕನ್ಗೆ. ಆಮೇಲೆ ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡು ಒಂದು ಹತ್ತು ನಿಮಿಷ. ಆಮೇಲೆ ಖಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡೆ. ಹಸಿಮೆಣಸಿನ್ಕಾಯಿ ಆಗಿರೋದ್ರಿಂದ ಖಾರದ ಪುಡಿ ಸ್ವಲ್ಪ ಹಾಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಣಸು ಪುಡಿ ಒಂದು ಮಿಸ್ಸಿಂಗ್ ಆಯಿತು ಫ್ರೆಂಡ್ಸ್. ಕುಟ್ಟಿ ಪುಡಿ ಮಾಡ್ಕೊಳ್ಳೋದು ಲೇಟ್ ಆಗಿಬಿಡ್ತೈತೆ, ಹೊಟ್ಟೆ ಬೇರೆ ಹಸಿತೈತು, ಶಿವಾಗ ಟೈಮ್ ಆಗಿತ್ತು ಅಂದ್ಬಿಟ್ಟು ಅದನ್ನು ಸ್ಕಿಪ್ ಮಾಡಿದೆ ಅಷ್ಟೇ. ಎಣ್ಣೆನಲ್ಲಿ ಮಸಾಲೆನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೊತ್ತಂಬರಿ ಪುದೀನಾನು ಇವಾಗಲೇ ಹಾಕೋಬೇಕು ಫ್ರೆಂಡ್ಸ್. ಈ ಥರ ಫ್ರೈ ಐಟಮ್ಸ್ ಮಾಡಿದಾಗ ಸಾಂಬಾರ್ಗಾದ್ರೆ ಲಾಸ್ಟಲ್ಲಿ ಹಾಕೊಂಡ್ರು ನಡೀತೈತೆ, ಫ್ರೈ ಐಟಮ್ಸ್ಗೆ ಈಗಲೇ ಹಾಕ್ಕೊಬಿಟ್ರು ಚೆನ್ನಾಗಿರ್ತೈತೆ. ಕರಿಬೇವು ಹಾಕ್ಕೋಬೋದು, ಅದು ಸೂಪರ್ ಟೇಸ್ಟ್ ಇರ್ತೈತೆ. ಆಮೇಲೆ ನೀರು ಹಾಕೋಬೇಕು ಒಂದು ಸ್ವಲ್ಪ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಕೊಂಡಿದ್ದೆಲ್ಲ ಜಾರ್ಗೆ ನೀರು ಮಿಕ್ಸ್ ಮಾಡಿ ಹಾಕ್ಕೊಂಡೆ. ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು. ಗಂಟು ಮುಟ್ಟೆ ಎಲ್ಲ ಕಟ್ಕೋತಾವ್ರೆ.
ಏನೇನು ಇಸ್ಕೊ ಬರ್ಬೇಕಪ್ಪಿ?
R C book.
And
R C book. ಗಾಡಿ
ಹಾಂ, ಆರ್ ಸಿ ಬುಕ್ ಅಂದರೆ ಫುಲ್ ಫಾರ್ಮ್ ಏನು?
ಗಾಡಿದು ಡಾಕ್ಯುಮೆಂಟ್.
ಆರ್ ಸಿ ಬುಕ್ ಅಂದರೆ ಫುಲ್ ಫಾರ್ಮು ಗಾಡಿದು ಡಾಕ್ಯುಮೆಂಟ್.
ಓದದ್ ಕಲರಿ, ಅನ್ಎಜುಕೇಟೆಡ್ ಬಡೇತವ.
ಅರ್ಥ ಆಯ್ತಾ?
ನಮ್ಗೆ ಅದೆಲ್ಲ ಅರ್ಥ ಆಗಲ್ಲಪ್ಪ, ನಾವು ಅಷ್ಟು ಓದಿಲ್ಲ. ಬಂದನೋ ಬಂದನೋ ಚೋಟು ಬಂದನೋ. ಬಾಗ್ಲಲ್ಲೆಲ್ಲ ಕಸ ಎಳ್ಕೊ ಬಂದು ಹಾಕಿದೆ, ಯಾರೋ ಗುಡ್ಸೋದು ಇಪ್ಪತ್ತು ಸಲ. ಇವನಿಗೆ ಸೊಂಟ ಇದ್ದಿದ್ರೆ ಗೊತ್ತಾಗೋದು ಬಗ್ಗಿ ಗುಡ್ಸೋಕೆ ಎಷ್ಟು ಸೊಂಟ ನೋವು ಬತ್ತೈತೆ ಅಂತ. ಇಷ್ಟುದ್ದ ಅವನಿಗೆ ಎಷ್ಟು ಆವಳಿ ಕೊಡ್ತಾನೆ ನನಗೆ. ನಮ್ಮ ಹೆಣ್ಮಕ್ಳ ಆಸ್ತಿ ಅಂದರೆ ಫ್ರೆಂಡ್ಸ್, ಎಲ್ಲಾರ ಹೋಗ್ಬೇಕಂದ್ರೆ ಲಿಪ್ ಬಾಮು, ಲಿಸ್ ಲಿಪ್ಟಿಕ್ ಆಯಿಲ್, ಏನಾರು ಸ್ಟಿಕ್ಕರು, ಕುಂಕುಮ, ಡ್ರೆಸ್ಗಳು, ಗಂಡಸ್ರದ್ದು ಇದು ಆಸ್ತಿ. ಆರ್ ಸಿ ಬುಕ್ ಅಂತೆ, ಅದೇನೇನೋ ಬುಕ್ಗಳಂತೆ. ಚಿಕನು mudde ಎರಡು ಬೇಯ್ತಾ ಐತೆ ಫ್ರೆಂಡ್ಸ್. ಇನ್ನೇನು ಕೇವಲ ಹತ್ತು ಹದಿನೈದು ನಿಮಿಷದಲ್ಲಿ ಅಡುಗೆ ಆಗ್ತೈತೆ. ಶಿವ ತಿನ್ಬಿಟ್ಟು ಫ್ರೆಶ್ ಆಗಿ ಹೋಗ್ತೈತೆ. ಏನೋ ಸೀದೋಗಿರೋ ಸ್ಮೆಲ್ ಬತ್ತೈತೆ. mudde ಫ್ರೆಂಡ್ಸ್, ಅನ್ನದ mudde. ನೆನ್ನೆದು ಅನ್ನ ಜಾಸ್ತಿ ಉಳಿದ್ಬಿಟ್ಟಿತ್ತು, ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಅದಕ್ಕೆ ಅದನ್ನೇ ಚೆನ್ನಾಗಿ ಬೇಯಿಸಿ mudde ತಿರುಗಿದೆ, ಅನ್ನದ mudde. ಅದು ಸ್ವಲ್ಪ ಬೇಗ ಸಿದೋಗ್ತೈತೆ. ಹಾಂ, ಸಾಂಬಾರು ಘಮ ಘಮ ಅಂತಿದೆ. ಇನ್ನು ಇನ್ನೂ ಒಂದು ಮಸಾಲೆ ಇದಕ್ಕೆ ಹಾಕಬೇಕು ಫ್ರೆಂಡ್ಸ್ ನಾನು. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದು ಘಮ ಘಮ ಅಂತ ಸ್ಮೆಲ್ ಬರಬೇಕು ಫ್ರೆಂಡ್ಸ್. ಹಿಂಗೆ ಬರ್ಬೇಕಂದ್ರೆ ಕೊತ್ತಂಬರಿ ಪುದೀನ ಜೊತೆಲಿ ಹಾಕಿ ಕುದಿಸ್ಕೋಬೇಕು, ಅವಾಗ ಸಖತ್ತಾಗಿರ್ತೈತೆ. ಆಮೇಲೆ ಗರಂ ಮಸಾಲೆ ಹಾಕೋಬೇಕು ಫ್ರೆಂಡ್ಸ್. ಚಿಕನ್ ಮಸಾಲನೂ ಬೇಕಾದ್ರೆ ಹಾಕೋಬೋದು, ಅದು ಹಾಕಿದ್ರೆ ಅಷ್ಟು ರುಚಿ ಬರಲ್ಲ. ಗರಂ ಮಸಾಲ, ಖಾರದ ಪುಡಿ, ಧನಿಯಾ ಪುಡಿ ಇವು ಇಷ್ಟು ಹಾಕಿದ್ರೇ ಸಖತ್ ಟೇಸ್ಟ್ ಇರ್ತೈತೆ. ಗರಂ ಮಸಾಲೆ ಹಾಕಿದ್ಮೇಲೆ ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಮುಚ್ಚಿಬಿಟ್ಟು ಅಷ್ಟೇ. ಅದಕ್ಕೆ ಕೊತ್ತಂಬರಿ ಪುದೀನ ಆಲ್ರೆಡಿ ಹಾಕಿದ್ದೀನಿ, ಮತ್ತೆ ಹಾಕಕ್ಕೆ ಹೋಗಲ್ಲ. ಆಮೇಲೆ ಅನ್ನದ mudde ಫ್ರೆಂಡ್ಸ್, ಇದು ಅಕ್ಕಿ ಎಷ್ಟೇ ನುಣ್ಣಗೆ ಬೇಯಿಸ್ಕೊಂಡ್ರು ಅಕ್ಕಿ ಅಕ್ಕಿ ಥರನೇ ಇರ್ತೈತೆ, ನುಣ್ಣಗೆ ಬೇಯ್ತಾನೆ ಇಲ್ಲ. ಅದಕ್ಕೆ ಒಂದು ಸ್ವಲ್ಪ ಗಟ್ಟಿಯಾಗೋಯ್ತು mudde. ಬಿಸಿ ಬಿಸಿ ಇದ್ದಾಗ ತಿನ್ಬೋದು. ನನಗೆ ಫೇವ್ರೆಟ್ ಫ್ರೆಂಡ್ಸ್ ಅನ್ನದ mudde. ನಮ್ಮ ಕಡೆ ಎಲ್ಲ ಇದೇನೆ ಚಿಕ್ಕ ವಯಸ್ಸಿಂದ ತಿಂತಾ ಇರೋದು. ಶಿವ ಅವ್ರಿಗೆ ರಾಗಿ mudde, ಇಬ್ರಿಗೂ ಬೇರೆ ಬೇರೆ ಮುದ್ದೆಗಳು.
ನಾನು ಅದೇ ಬಂತಿದ್ದು ಅಲ್ಲಿ.
ಏನೋ ಬರ್ಗರ್ ತಿಂದ? ಬರ್ಗರ್ನ ನೀನು ಅದೇನೇನೋ ಹಾಕಿರ್ತಾರೆ ಕಣೆ ಅದ್ರೊಳಗೆ, ಅದು ಮಾಡೆ ಅಂತಿದ್ದ ಬರ್ಗರ್ನ. ಅದ್ರ ಹೆಸರು ಹೇಳ್ತಲ್ಲ ಫ್ರೆಂಡ್ಸ್ ಮೊನ್ನೆ, ಅದೇನೋ ಬನ್ನೊಳಗೆ ಹಾಕಿರ್ತಾರೆ, ಅದು ಮಾಡು ಅದು ಮಾಡು ಅಂತಿದ್ದೆ. ಅನ್ನದ mudde ಅದು ನನ್ನ ಫೇವ್ರೆಟು. ಚೆನ್ನಾಗೈತಾರಪ್ಪಿ, ಮಸಾಲೆ ರುಬ್ ಮಾಡೋದ್ಕಿಂತ ಟೇಸ್ಟಿ ಇರ್ತೈತೆ. ನಂಗೆ ಸಕ್ಕತ್ ಇಷ್ಟ ಈ ಈ ಥರ ಸಾಂಬಾರು. ಟಿಪ್ ಟಾಪಾಗಿ ಫ್ರೆಶ್ ಆಗಿ ರೆಡಿ ಆಗ್ಬಿಟ್ಟು ತಿಂತಾಯ್ತು friends.
Bye.
Bye bye, see you. Tom bye ಮಾಡ್ಬಾ. ಏ ಚೋಟು ನೀನು ಬರೋ. ನೋಡಿ ಫ್ರೆಂಡ್ಸ್, ಎಲ್ಲೆಲ್ಲಿರೋ ಕಸಲೆ ಎಳ್ಕೊಬಂದು ಬಾಗ್ಲಲ್ಲಿ ಹಾಕೋದು ಇವನು. Useless fellow.
ಕೂತಿರೋದು
ಕುತ್ಕೊಂಡಿದ್ದು ಹೋಗ್ತೀಯಾ? ಯಾಕೆ?
ಇಲ್ಲ ಟೈಮಲ್ಲಿ
ಅದು ಹೊಟ್ಟೆ ತುಂಬ ತಿನ್ಬಿಟ್ಟಿದ್ಯಾ, ಅದಕ್ಕೆ ಸ್ವಲ್ಪ ತಿನ್ಬೇಕಪ್ಪಿ.
ಮೈಕನಲ್ಲಿ
ಮೈಕೈ ನೋವಾ? ಮತ್ತೆ ಮಲ್ಕೋ, ನಾಳೆ ಹೋಗುವಂತೆ. ನಾಳೆ ಇಲ್ಲಿಂದ ಹೋಗಿ ರಾಮನಗರ ತನಕ ಜರ್ನಿ ಮಾಡೋಕ್ಕಾಗಲ್ಲ ಅಂತ. ಓ ಮೈ ಗಾಡ್, ಗಂಡಪ್ಪ ಗಂಡಪ್ಪ ತಾತಪ್ಪ ಆಗೋ ಸಮಯ ಬಂದಿದೆ. ಇಲ್ಲೆಲ್ಲ ವೈಟ್ ಕೂದಲು ಕಾಣಿಸ್ತಿದೆ.
ಬಿಡರ್ಲಿ.
ಛೇ, ಕುತ್ಕೊಂಡಿದ್ದು ಹೋಗ್ತೀನಿ ಅನ್ಬಿಟ್ಟು ಹಂಗೆ ಹೊರಡ್ತಿದ್ಯಲ್ಲ. ಸರಿ ಹುಷಾರು. ಚಾರ್ಜರ್ ಫುಲ್ ಆಯ್ತಾ? ಹ್ಞೂ, ಇನ್ನೊಂದು ಹತ್ತಿಪ್ಪತ್ತು ನಿಮಿಷ ಫ್ರೆಂಡ್ಸ್, ಆಮೇಲೆ ಸಪ್ಪಗೊಂದು ಕಡೆ ಕುತ್ಕೊಬಿಡ್ತೀನಿ. ಶಿವ ಇದ್ರೇನೆ ಮಾತಾಡಲ್ಲ, ಮನೇಲಿದ್ರು ಜಾಸ್ತಿ ನನ್ನ ಜೊತೆ. ಆದರೂ ಗಂಡ ಮನೇಲಿ ಇರಬೇಕು, ಅಟ್ಲೀಸ್ಟ್ ನನ್ನ ಮಾತು ಕೇಳಿಸ್ಕೊಳಕಾದ್ರೂ. ಈ ಗೋಡೆ ಟಿ ವಿ ಎಲ್ಲ ಹಂಗೆ ಹೆಂಗೆ ಸೈಲೆಂಟಾಗಿರ್ತಾವ ಹಂಗಿರ್ತೈತೆ ಕೇಳಿಸ್ಕೊಂಡು. ನಂದೊಂದು ಸ್ವಲ್ಪ ಕೆಲಸಗಳೆಲ್ಲ ಐತೆ, ಮುಗಿಸ್ಕೊಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಸಂಜೆ ಆಗ್ತಾ ಬಂತು. ಶಿವ ನಾನು ಊರಿಗೆ ಹೋಗೈತಂತೆ. ಅದಕ್ಕೆ ನಾನು ಟಾಮುಗೆ ಮೇಕಪ್ ಮಾಡಿ ತುಂಬ ದಿನ ಆಯ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಇವನಿಗೂ ಮತ್ತೆ ಇವನಿಗೆ ಮೇಕಪ್ ಅಂದರೆ ಏನಂತಾನೆ ಗೊತ್ತಿಲ್ಲ, ಅದ್ರ ಸ್ಪೆಲ್ಲಿಂಗು ಸಹ ಗೊತ್ತಿಲ್ಲ. ಇವನಿಗೂ ಸಹ ಮೇಕಪ್ ಮಾಡೋಣ ಅನ್ಕೊಂಡೆ, ಆದರೆ ಅವನು ಬ್ಲ್ಯಾಕ್ ಆಗವನೆ. Don't worry Chotu, ನಾನು ನಿನಗೂ ಮೇಕಪ್ ಮಾಡ್ತೀನಿ. ಮೊದಲು ಟಾಮುಗೆ ಮೇಕಪ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ಅವನಿಗೆ ಮುಟ್ಟಿದ್ರೆ ಹಂಗೆ ನನ್ನ ಮೇಲೆ ಕೈ ಎತ್ಬೇಡ ಕಣ, ಕಾಲು ಎತ್ತಬೇಡ. ಇವನ್ ಜಾಸ್ತಿ ತಿಟೆ ಫ್ರೆಂಡ್ಸ್, ಅವನ ಮೇಲೆ ಕೈ ಮಾಡಿದ್ರೆ ಮುಗೀತು ನಮ್ಮ ಕತೆ. ಓಕೆ ಫ್ರೆಂಡ್ಸ್, ಈಗ ಇವರಿಬ್ಬರಿಗೂ ಮೇಕಪ್ ಮಾಡ್ತೀನಿ ಫ್ರೆಂಡ್ಸ್. ಇವನೇ ಮುಂದಾಗಿ ಬತ್ತವನೆ, ಅದಕ್ಕೆ ಇವನಿಗೆ ಮೊದಲು ಮೇಕಪ್ ಮಾಡ್ತೀನಿ. ಮೇಕಪ್ ಅಂದ್ರೆ ಏನಂತ ತೋರಿಸ್ತೀನಿ, ಏನಂತ ಮೇಕಪ್ ಮಾಡೋದು ಇವನಿಗೆ. ಬರ ಇಲ್ಲಿ, ಸ್ಟಿಕ್ಕರ್ ಒಂದು ಇಕ್ತೀನಿ ನಿನಗೆ, ನೈಲ್ ಪಾಲಿಶ್ ಲಾಸ್ಟಲ್ಲಿ ಹಾಕ್ತೀನಿ. ತಿಟೆ ಜಾಸ್ತಿ ಫ್ರೆಂಡ್ಸ್ ಇವನು. ಸ್ಟಿಕ್ಕರ್ ಇವನು ನಿನ್ಗೆ ಯಾವ್ದು ಇಟ್ಟರು ಕಾಣಿಸಲ್ಲ, ಮುಳುಗೋಗ್ತೀಯ. ಎಲ್ಲೋ ಕಲರ್ ಇಡ್ತೀನಿ ಇರು, ಎಲ್ಲೋ ಎಲ್ಲೋ ಡರ್ಟಿ ಫೆಲೋ, ಅದೇ ಬೆಸ್ಟ್ ನಿಂಗೆ. ಅಲ್ಲಿ ಮುಖ ತೋರ್ಸಲ್ಲಿ. ನಾನು ಟಾಮುಗೆ ಟಾರ್ಚರ್ ಕೊಡ್ತೀನಿ ಫ್ರೆಂಡ್ಸ್, ಇವ್ನು ನನಗೆ ಟಾರ್ಚರ್ ಕೊಡ್ತಾನೆ ನೋಡಿ. ನನ್ನ ಡ್ರೆಸ್ ಕಲರ್ ಮ್ಯಾಚಿಂಗ್ ಡ್ರೆಸ್ ಹಾಕೊಂಡ್ಬಿಟ್ಟು ಹೆಂಗ್ ಆಡ್ತವನೆ. ಟಾಮು, ನಿನ್ ಮುಖ ತೋರ್ಸ್ ಸ್ವಲ್ಪ. ನಿನ್ ಮುಖ ಬೇಡ, ನಿನ್ ಮುಖದ ಮೇಕಪ್ ಆಗೋಯ್ತು. ಸುಮ್ನಿರಾ. ಏನಂತ ಹುಟ್ಬಿಟ್ನ ಫ್ರೆಂಡ್ಸ್ ಇವನು. ಫ್ರೆಂಡ್ಸ್ ಇಲ್ಲಿ ಸ್ಟಿಕ್ಕರು, ಐಲೈನ್, ಇದು ನೈಲ್ ಪಾಲಿಶು, ಲಿಪ್ಸ್ಟಿಕ್ಕು, ಇದು ಪರ್ಮನೆಂಟ್ ಆಗಿ ಟಾಮುಗೆ ಇದು ಕಾಜಲ್ ಇಟ್ಬಿಡ್ತೀನಿ ಫ್ರೆಂಡ್ಸ್ ಇವನಿಗೆ. ಅವ್ನು ಕೆಳಕ್ ಬೇಡ ಚೋಟು.
ಓವರ್ ಆಗಾಡ್ತಾನೆ ಫ್ರೆಂಡ್ಸ್ ಇವನು. ಈ ಕಡೆ ತಿರ್ಗಲ್ಲ ಇರು. ಐಬ್ರೋ ಐಬ್ರೋ
ನನಗ್ ಮೇಕಪ್ ಮಾಡಿಲ್ಲ ಅಂದ್ರೆ ಟಾಮುಗೂ ಮೇಕಪ್ ಮಾಡಕ್ ನಾನು ಬಿಡೋದಿಲ್ಲ.
ಇವನ್ ಸಖತ್ ಹೊಟ್ಟೆ ಕಿಚ್ಚು ಫ್ರೆಂಡ್ಸ್ ಇವನು. ನೋಡಕ್ ಹಿಂಗ ಅವನಷ್ಟೇ. ಅಪ್ಪಾ
ನಂಗೆ ಹೊಡಿತೀಯಾ?
ಕೈ ಎತ್ತುತ್ತವನ್ ಫ್ರೆಂಡ್ಸ್.
ನೀನು ನಂಗೆ ಹೊಡೆದ್ರೆ ನಾನು ಟಾಮುಗೆ ಟಾರ್ಚರ್ ಕೊಡ್ತೀನಿ.
ಅವ್ನ್ ಬಿಡೋ, ಮೇಕಪ್ ಮಾಡ್ಬೇಕು.
ನನಗ್ ಮೇಕಪ್ ಮಾಡ್ಲಿಲ್ಲ ಅಂದ್ರೆ ಟಾಮುಗ್ ಮೇಕಪ್ ಮಾಡಕ್ಕೂ ನಾನು ಬಿಡಲ್ಲ.
ಹೊಡಿತೀನಿ. ಕೋಲೆ ಕೋಲೆಯಲ್ಲಿ
ಕೋಲ ಕೋಲ್ ಮಾತ್ರ ಎತ್ಕೋಬೇಡ ಪ್ಲೀಸ್, ನಾನು ಸೈಲೆಂಟ್ ಆಗಿ ಕುತ್ಕೊಳ್ತೀನಿ.
ನಾನ್ ಮೇಕಪ್ ಮಾಡ್ಬೇಕು ಅವನ್ಗೆ.
ನೀನ್ ನೋಡಿದ್ರೆ ಮೇಕಪ್ ಅಂತ ಟಾರ್ಚರ್ ಕೊಡ್ತೀಯ, ಇವ್ನ್ ನೋಡಿದ್ರೆ ಕಚ್ಚಿ ಕಚ್ಚಿ ಟಾರ್ಚರ್ ಕೊಡ್ತಾವನೆ.
ಇಡೀ ಪ್ರಪಂಚದಲ್ಲಿ ನನಗೆ ಟಾರ್ಚರ್ ಕೊಡೋರು ಯಾರು ಹುಟ್ಲೇ ಇಲ್ಲ ಇನ್ನ ಅನ್ಕೊಂಡೆ ಫ್ರೆಂಡ್ಸ್. ಕೋಲೆ ಫ್ರೆಂಡ್ಸ್, ಇವ್ನು ಕೋಲೆ ಎತ್ಕೋಬೇಕು. mudde ಕೋಲೆ ಎತ್ಕೊ ಬರ್ತೀನಿ ಈಗ. ಇವ್ನ ಆಚೆ ಕಳಿಸ್ತೀನಿ ರೀ ಫ್ರೆಂಡ್ಸ್ ಒಂದು ನಿಮಿಷ.
ಈ ಗ್ಯಾಪಲ್ಲಿ ನಾನು ಸೈಲೆಂಟ್ ಆಗಿ ಆಚೆ ಹೋಗ್ಬಿಡೋದೇ ಬೆಸ್ಟ್.
ನೀನ್ ಬಾರೋ ಇಲ್ಲಿ ಟಾಮು, ಬಾಯಲ್ಲಿ ನೀನು ನಿನ್ ನಿನ್ನ ಟೇಕ್ your seat. ಅಡ್ಗೆ ಮನೆ ಸೀಟ್ ಅಲ್ಲ, ಅಡ್ಗೆ ಮನೆಗೆ ಬೇಡ. ಇಲ್ಲಿ ಬಾ, ಇಲ್ಲಿ ಬರ, ಇಲ್ಲಿ ಮೇಕಪ್ ಮಾಡ್ತೀನಿ ನಿಂಗೆ. ಮೇಕಪ್ ಮಾಡ್ತೀನಿ ಬಾ ಇಲ್ಲಿ. ತುಂಬಾ ದಿನ ಆಯ್ತು ತಾನೇ ಮೇಕಪ್ ಮಾಡಿ.
ನನ್ ಮೇಲೆ ಯಾಕೆ ನಿಂಗೆ ಇಷ್ಟು ದ್ವೇಷ? ಬಿಟ್ಬಿಡು please.
You so beautiful you know. Eyebrow ಬರೆದ್ರೆ ಐಬ್ರೋ ಬರೋಕೆ ಮನ್ಸಾಗ್ತಿಲ್ಲ ಫ್ರೆಂಡ್ಸ್, ಎಲ್ಲರೂ ಆಡ್ಕೊಂಡು ನಗ್ತಾರೆ ಅಲ್ಲಿ.
ನೀನ್ ಮಾಡೋ ಮೇಕಪ್ ನೋಡಿ ನಗ್ದೆ ಇನ್ನೇನ್ ಮಾಡ್ತಾರೆ? ಪ್ಲೀಸ್ ನನಗೆ ಮೇಕಪ್ ಬೇಡ.
ಇರ್ಲಾ, ಅವನಿಗೆ ಮೇಕಪ್ ಅಂದ್ರೆ ಇಷ್ಟ ಫ್ರೆಂಡ್ಸ್. ಆದ್ರೆ ಅವ್ನು ಮಾಡಿಸ್ಕೊಳಕ್ಕೆ ರೆಡಿಯಾಗಿದ್ದಾನೆ. ಅವ್ನಿಗೆ ಮಾಡಿದ್ರು ಕಾಣಿಸ್ತಲ್ಲ. ಇವ್ನು ಬೆಳ್ಳಗೆ ಅವನೇ ಮಾಡಿಸ್ತಾ ಅಂದ್ರು ಬೇಡ ಅಂತವನೆ. ರೆಡ್ ಕಲರ್ ಇಡ್ತೀನಿ, ಸಖತ್ತಾಗಿ ಕಾಣಿಸ್ತಿದೆ. ಚೋಟು, ಟಾಮು ಮೇಕಪ್ ಮುಗಿಯೋವರೆಗೂ ನೀನು ಒಳಗಡೆ ಎಂಟ್ರಿ ಇಲ್ಲ. ಪಾರ್ಲರ್ ಒಳಗಡೆ ಒಬ್ಬೊಬ್ರಾಗಿ ಬರಬೇಕು.
ಆಚೆ ಹೋಗುವಾಗ ನಾಗವಲ್ಲಿ ಆಗ್ಬಿಟ್ಟು ಆಚೆ ಹೋಗ್ಬೇಕು.
ಮುಖ ತೋರ್ಸು ಟಾಮು.
ಇವತ್ ಮಾತ್ರ ನನ್ ಮುಖ ನೋಡ್ಬೇಡ, ನಾಳೆ ನೋಡುವಂತೆ ಬಿಡು.
ನೋಡಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಲ್ಲಿ. ಇವನಿಗೆ ಹಂಗೆ ಮೇಕಪ್ ಮಾಡಿದ್ರೆ ಮಾಡಿಸ್ಕೊಳ್ಳಲ್ಲ ಫ್ರೆಂಡ್ಸ್. ಮಸಾಜ್ ಮಾಡಿ ನೈಸ್ ಇಟ್ಟು ಐಸ್ ಇಟ್ಟು ಮಸಾಜ್ ಮಾಡಿ ಮೇಕಪ್ ಮಾಡಬೇಕು.
ಎಷ್ಟಾದ್ರೂ ಮಸಾಜ್ ಮಾಡು, ಮೇಕಪ್ ಮಾತ್ರ ಬೇಡ.
ಊರಿಗೊಬ್ಬನೇ ಪದ್ಮಾವತಿ ಅಂತ ಬಿಲ್ಡಪ್ ತಗೊಳ್ತಾನೆ. ಅದೇ ಅವ್ನ ಚೋಟಗ್ ಈ ಥರ ಬೆಳ್ಳಗಿದ್ದಿದ್ರೆ ಅವ್ನಿಗೆ ಒಂದು ಗತಿನೇ ಕಾಣಿಸ್ಬಿಡ್ತಿದೆ ಫ್ರೆಂಡ್ಸ್ ದಿನ. ಅವ್ನು ಮೇಕಪ್ ಮಾಡ್ಕೊಳಕ್ ರೆಡಿ ಅವನೇ.
ಸದ್ಯ ಅವ್ನ್ ಬದುಕೊಂಡ.
ಎಳೆ ಮಕ್ಳಿಗೆ ರೆಡಿ ಮಾಡ್ದಂಗೆ ಮಾಡಬೇಕು. ನನಗೆ ಇಷ್ಟ ಫ್ರೆಂಡ್ಸ್ ಇವನಿಗೆ ಮೇಕಪ್ ಮಾಡ್ಬಿಟ್ಟು ನೋಡೋಕ್ಕೆ. ಜಾಸ್ತಿ ದಿನ ಆಯಿತು ಮೇಕಪ್ ಮಾಡಿ. ಚೋಟ ಬಂದಾಗಿಂದ ಮೇಕಪ್ ಮಾಡಲೇ ಇಲ್ಲ. ಬ್ಲ್ಯಾಕ್ ಆಗಿದ್ದಿದ್ರೆ ನಿನ್ನ ಮೂಸು ನೋಡ್ತಿರ್ಲಿಲ್ಲ. ವೈಟಿಗಿದ್ದೀನಿ ಅಂತ ಬಿಲ್ಡಪ್ ತಕೋಬೇಡ. ಚೈನೀಸ್ ಥರ ಕಾಣ್ತಾವನೆ. ಟಮ ಹೊಡ್ಸ್ಬಿಡೋಣ ಇರು, ಯಾಕೋ ಸರಿಯಾಗಿ ಬಂದಿಲ್ಲ.
ನನ್ಗೊಂದ್ ಗತಿ ಕಾಣ್ಸೋವರ್ಗೂ ನೀನ್ ಬಿಡಲ್ಲ.
ಅದಕ್ಕೆ ನೀನ್ ನೆಟ್ಟಗೆ ಮೇಕಪ್ ಮಾಡಿಸ್ಕೋ, ಇಲ್ಲ ಸೊಟ್ಟ ಪಟ್ಟಾದ್ರೆ ನಿನ್ ಮುಖನೇ ಹಾಳಾಗೋದು.
ಇನ್ ಸ್ವಲ್ಪ ಮೇಕಪ್ ಮಾಡು.
ಹಾ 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 ಬರ್ತಾವನ್ ದಾರಿಗೆ.
ಇನ್ನು ಸ್ವಲ್ಪ ಮೇಕಪ್ ಮಾಡು ಪ್ಲೀಸ್.
ಲಿಪ್ಸ್ಟಿಕ್ಕು
ನೈಲ್ ಪಾಲಿಶ್ ಹಾಕು.
ನೈಲ್ ಪಾಲಿಶ್ ಲಾಸ್ಟಿಗೆ ಬರ್ತೀನಿ ಇರು. ಲಿಪ್ಸ್ಟಿಕ್ ಎಲ್ಲ ಹಚ್ಚೋದು? ಚಿನ್ನ ಚಿನ್ನ ಮೇಲೆ ಹಚ್ಚೋಣ.
ನನ್ನ ಕಾಮಿಡಿ ಪೀಸ್ ಅನ್ಕೊಂಡಿದೀಯಾ?
ಆಯ್ತಾಯ್ತು, ಚೆನ್ನಾಗಿದ್ಯಾ? So beautiful. Nail polish, nail polish. ಇದು ಒಂದೇ ಫ್ರೆಂಡ್ಸ್, ವೈಟ್ ಇರೋದಕ್ಕೆ ರೆಡ್ ತಂದಿದ್ದೆ ಅವತ್ತು. ಹ್ಞೂ
ನನ್ಗೆ ಯಾಕೋ ಈಗ ನೈಲ್ ಪಾಲಿಶ್ ಹಾಕ್ಸ್ಕೊಳಕ್ ಇಂಟ್ರೆಸ್ಟ್ ಇಲ್ಲ, ಒಂದೇ ಕೈಗೆ ಹಾಕ್ಸ್ಕೊಳ್ಳೋದು. ಇಲ್ಲಿಗೆ ಸ್ಟಾಪ್ ಮಾಡ್ಬಿಡು ಪ್ಲೀಸ್. ಈ ಕೈಗೆ ಬೇಡ ಅಂತ ಹೇಳ್ದೆ ತಾನೇ? ಇಷ್ಟೊತ್ತನಕ ಟೈಮ್ ಕೊಟ್ಟಿದ್ದೆ ಜಾಸ್ತಿ ಆಯ್ತು, ಸಾಕು ಮೇಕಪ್, ನಾನು ಹೋಗ್ತೀನಿ. ನೋಡಿ ಎಷ್ಟು ಕೆಟ್ಟದಾಗಿ ಮೇಕಪ್ ಮಾಡಿದ್ಯಾ.
ಚೆನ್ನಾಗೇ ಕಾಣಿಸ್ತಿದ್ಯಾ ಟಾಮು?
ಛೀ!
ಬಾಯ್ಲ್ ಹತ್ರ ಇಲ್ಲಿ ನೋಡ್ಕೊ ಮೊಬೈಲಲ್ಲಿ ಬೇಕಾದ್ರೆ.
ನನ್ನ ನೋಡಿದ್ರೆ ನನಗೆ ಚಳಿ ಜ್ವರ ಬರೋ ಥರ ಆಗ್ತೈತೆ, ನಾನು ನೋಡಲ್ಲ.
ವಾವ್, ಐಬ್ರು ಮಾತ್ರ ನೀನು ಹಾಳು ಮಾಡ್ಕೊಂಡಿದ್ಯಾ ಟಾಮು. ಮುಖ ತೋರ್ಸಿ ಈ ಕಡೆ ಟಾಮು, ಈ ಕಡೆ ತಿರ್ಗೋ.
ಬಾಗಿಲು ತೆಗೆದ್ರೆ ಸಾಕು, ಹೋಗ್ತೀನಿ.
ಛೇ, ಐಬ್ರು ಹಾಳಾಯ್ತು. ಅಳಿಸ್ಬಿಡ್ತೀನಿ ಬಾಯಿಲ್ಲ ಅದನ್ನ. ಐಬ್ರು ಚೆನ್ನಾಗಿ ಬರ್ಸ್ಕೊಂಡಿಲ್ಲ ನೀನು.
ನಿಂಗೆ ಮೇಕಪ್ ಮಾಡಕ್ ಬರಲ್ಲ ಅಂತ ಹೇಳು.
ಈ ಕಡೆ ತಿರುಗ್ಲಾ
No way.
ಟಾಮು? ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ?
ಈ ಥರ ಹೇಳಿ ಹೇಳಿನೇ ನನ್ಗೊಂದ್ ಗತಿ ಕಾಣ್ತಿದ್ಯಾ. ಬಾಗಿಲು ತೆಗಿ, ಹೋಗ್ತೀನಿ. ಅಯ್ಯೋ ದೇವ್ರೇ, ಆಚೆ ಜನಗಳು ನೋಡಿದ್ರೆ ನನ್ ನೋಡಿ ಎಷ್ಟು ನಗ್ತಾರೋ ಏನೋ. ಈ ಫಿಗರ್ ಎಲ್ಲ ನೋಡ್ದಂಗೈತಲ್ಲ. ಓ ಟಾಮು, ನೀನಾ? ಏನ್ ಈ ಗತಿ ಆಗ್ಬಿಟ್ಟಿದೀಯಾ?
ಹಾಯ್ ಓರಿಯೋ.
ಏನಿದೆಲ್ಲ?
ಅದೆಲ್ಲ ಮೇಕಪ್ ಸಾಮಾನ್ಸು. ಈ ಕಡೆ ತಿರುಗೋ. ಅ ಅ ಅ ಸುರಸುಂದರ,
ಜಾಸ್ತಿ ನೋಡ್ಬೇಡ, ದೃಷ್ಟಿ ಆಗುತ್ತೆ ನಂಗೆ.
ಕ್ಯೂಟಾಗಿ ಕಾಣಿಸ್ತಿದ್ಯಾ?